ನಮಸ್ಕಾರ. ಇದು ತೇಜಸ್ವಿ ಅವರ ಕತೆ. ನಾನು ಪೂರ್ಣಚಂದ್ರ ತೇಜಸ್ವಿ ಮತ್ತು ಪರಿಸರದ ಬಗ್ಗೆ ಪಾಠ ಮಾಡಿದ್ದೆ. ಆದರೆ ಈಗ ಎರಡು ಕತೆಗಳನ್ನು ಮಾತ್ರ ಟೆಕ್ಸ್ಟಾಗಿ ಇಟ್ಟಿದ್ದಾರೆ ಮತ್ತು ನಾನು ಹೇಳಿದ ಕಥೆಯಲ್ಲಿ ಇದು ಬಿಟ್ಟು ಹೋಗಿದೆ. ಹಾಗಾಗಿ ಈ ಕಥೆಯನ್ನೇ ನಾನು ಓದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ತೇಜಸ್ವಿ ಅವ್ರ ಬಗ್ಗೆ ಭಾಳ ಡೀಟೇಲಾಗಿ ವಿವರ ಕೊಟ್ಟಿದ್ದಾರೆ ನಿಮ್ಮ ನೋಟ್ಸಲ್ಲಿ, ಪುಸ್ತಕದಲ್ಲಿ, ಮತ್ತು ಅದ್ರ ಮೇಲೆ ಪ್ರಶ್ನೆಗಳು ಕೂಡ ಬಂದಿವೆ. ಅದನ್ನು ಗಮನಿಸಿ, ಅದನ್ನು ನಾನು ಮಧ್ಯೆ ಮಧ್ಯೆ ಹೇಳ್ತೀನಿ. ಇದು ಕೆರೆಯ ದಡದಲ್ಲಿ ಎನ್ನುವ ಕತೆ. ಇದು ಒಂದು ಪರಿಸರಕ್ಕೆ ತುಂಬ ಹತ್ತಿರವಾದದ್ದು. ವಾಸ್ತವವಾಗಿ ನಾವು ಇನ್ನೊಂದು ವಿಡಿಯೋದಲ್ಲಿ ಏನೇನು ಚರ್ಚೆ ಮಾಡಿದ್ವು ಅದೆಲ್ಲದಕ್ಕಿಂತ ತುಂಬ ಹತ್ತಿರವಾದದ್ದು ಇದು ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ. ಪರಿಸರ ಮತ್ತು ಪ್ರಾಣಿಗಳು ಮತ್ತು ಜಲಚರಗಳು ಅಂತೇಳಿ. ಗುರುವಾರ ಗೋಣಿ ಬಿಡು ಸಂತೆ, ತೋಟಕ್ಕೆ ರಜಾ. ಬಿಡುವು ಸಿಕ್ಕರೆ ಕಾಲ ಕಳೆಯುವುದು ಹೇಗಪ್ಪ ಎನ್ನುವ ಚಿಂತೆ ನನಗೆ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಒಂದು ದಿನವೂ ಬರಲಿಲ್ಲ. ಸಾಯಂಕಾಲ ನಿದ್ದೆ ಬರುವವರೆಗೆ ತಲ್ಲೀನನಾಗುವಂತೆ ನನ್ನ ಸುತ್ತಮುತ್ತ ಏನಾದರೂ ರೋಮಾಂಚಕ ಘಟನೆಗಳು ನಡೆಯುತ್ತಲೇ ಇರುತ್ತವೆ. ನಾನು ಕಿವಿ ಮನೆ ಮೆಟ್ಟಿಲು ಇಳಿದಾಗ ಮಲೆನಾಡಿನ ನಿತ್ಯ ಹರಿದ್ವರ್ಣದ ಕಾಡುಗಳು ಹಸುರಿನ ಜ್ವಾಲೆಯದ್ದಂತೆ ಹೊಳೆಯುತ್ತಿದ್ದವು. ಮಳೆ ಬರಲಿ ಬಿಡಲಿ, ಮೇ ತಿಂಗಳಲ್ಲಿ ಮಲೆನಾಡಿನ ಹೆಮ್ಮರಗಳು ತಮ್ಮ ವೇಳಾಪಟ್ಟಿ ಪ್ರಕಾರ ಚಿಗುರಿ ಹೂ ಬಿಟ್ಟು ಪ್ರಜ್ವಲಿಸುತ್ತವೆ. ಬಹುಶಃ ಈ ಮರಗಳ ಬೇರು ನೇರವಾಗಿ ಬೋರ್ವೆಲ್ಲಿನ ರಿಗ್ಗಳಂತೆ ತೂತು ಕೊರೆದುಕೊಂಡು ನೀರಿರುವ ತಳದವರೆಗೆ ಹೋಗಿರುತ್ತವೆ ಎಂದು ಕಾಣುತ್ತದೆ. ಅದಕ್ಕೆ ಅವು ಮಳೆಗಾಗಿ ಎಂದೂ ಕಾಯುವುದೇ ಇಲ್ಲ. ವಾಸ್ತವವಾಗಿ ಇವ್ರು ಹೇಳ್ತಿರೋ ಸತ್ಯ. ಮರ ಬೇರಿಳಿಸುತ್ತೆ, ಅಂತರ್ಜಲವನ್ನು ತಗೊಳ್ಳುತ್ತೆ. ಅದಕ್ಕೆ ಮರಕ್ಕೆ ನಾವು ಎಲ್ಲರೂ ನೀರು ಹಾಕೋದು ನೋಡಿದ್ದೀರಾ? ತೆಂಗಿನ ಮರಕ್ಕೆ ಶುರುವಿನಲ್ಲಿ ನೀರು ಹಾಕ್ತಾರೆ ಹೊರತು ಮರಕ್ಕೆ ನೀರು ಹಾಕೋಲ್ಲ. ಇದು ಮಲೆನಾಡಿನ ಮರಗಳು ನೀರನ್ನು ಎಲ್ಲಿಂದ ತೆಗೆದುಕೊಳ್ಳುತ್ತವೆ? ಎರಡೆರಡು ನಂಬರ್ ಪ್ರಶ್ನೆಗಳು ತುಂಬ ಕೇಳಿರೋದು ನೋಡಿದೆ. ತೇಜಸ್ವಿ ಅವ್ರ ಕಾದಂಬರಿಗಳ ಬಗ್ಗೆ ಕೇಳಿರೋದು, ಅವ್ರ ಪುಸ್ತಕಗಳ ಬಗ್ಗೆ, ಅವ್ರ ಪ್ರಶಸ್ತಿಗಳ ಬಗ್ಗೆ ಎಲ್ಲ ನಿಮ್ಮ ನೋಟ್ಸಲ್ಲಿ ಡೀಟೇಲ್ ಆಗಿದೆ. ಅದನ್ನು ನೀವು ನೋಡ್ಕೊಳ್ಬಹುದು. ಅದರಲ್ಲಿ ಕೆಲವೊಂದು ಮಾತ್ರ ನನ್ನ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ನಾನು ಅಷ್ಟೊಂದು ತೇಜಸ್ವಿ ಬಗ್ಗೆ ಆ ದೃಷ್ಟಿಯಿಂದ ಪ್ರಶ್ನೆ ಕೇಳ್ತಾರೆ ಅಂತ ಭಾವನೆ ಇರಲಿಲ್ಲ, ಆದರೆ ಹಾಗೆ ಆಗಿದೆ. ಆದ್ದರಿಂದ ಅದಕ್ಕೆ ತಯಾರಾಗಬೇಕು. ನನಗೆ ಕಾಲ ಒಂದು ಪ್ರಶ್ನೆ ಹೇಳಿದೆ ನಾನು, ಹೀಗೆ ಮಧ್ಯೆ ಮಧ್ಯೆ ಪ್ರಶ್ನೆ ಹೇಳಿಬಿಡ್ತೀನಿ ನಾನು. ನನಗೆ ಕಾಲ ಕಳೆಯುವುದು ಹೇಗೆಂಬ ಚಿಂತೆಗಿಂತ ಕಾಲ ಕಳೆದು ಹೋಗುತ್ತದಲ್ಲ ಎನ್ನುವುದೇ ಚಿಂತೆ. ನೋಡ್ರಿ, ನಮಗೂ ಇವ್ರಿಗೂ ವ್ಯತ್ಯಾಸ. ಜಿ ಎಸ್ ಶಿವರುದ್ರಪ್ಪನವ್ರನ್ನ ಯಾರೋ ಕೇಳಿದ್ರಂತೆ ರಿಟೈರ್ ಆದಮೇಲೆ, ಹೊತ್ತು ಹೇಗೆ ಕಳೀತೀರಾ ಅಂತ. ಕಳೆಯೋಕ್ಕೆ ಹೊತ್ತು ಎಲ್ಲಿದೆ ಅಂದ್ರಂತೆ ಅವರು. ಅಂದರೆ ಅಷ್ಟು ಆ ಥರ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿಸ್ಕೊಂಡಿರೋರಿಗೆ. ನಾನು ನಮ್ಮ ತೋಟದ ಬೇಲಿಯ ಬಲಕ್ಕೆ ಇದ್ದ ಒಂದು ಹಳೆಯ ಕೆರೆಯ ಹತ್ತಿರ ಹೊರಟಿದ್ದೆ. ಕೆರೆ ಎಲ್ಲಿದೆ? ಒಂದು ನಂಬರ್ ಪ್ರಶ್ನೆ. ಮಧ್ಯದಲ್ಲಿ ಮರಕುಟುಕನ ಹಕ್ಕಿ ನಗಾರಿ ಹೊಡೆದಂತೆ ಒಣಗಿದ ಮರದ ಕೊಂಬೆಗೆ ಡಮ್ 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 ಬಡಿದಿದ್ದು ಕೇಳಿಸಿತು. ಅದನ್ನು ಕೊಂಚ ಹೊತ್ತು ನೋಡಲು ನಾನು ನನ್ನ ನಿಶ್ಚಿತ ಕಾರ್ಯಕ್ರಮವನ್ನು ಸ್ವಲ್ಪ ಬದಲಿಸಬೇಕಾಯಿತು. ಆ ಮರಕುಟಕನ ಹಕ್ಕಿ ಎಷ್ಟು ವೇಗವಾಗಿ ಮರವನ್ನು ಕುಟ್ಟುತ್ತಿತ್ತೆಂದರೆ, ಕುಕ್ಕಲು ಶುರು ಮಾಡಿದರೆ ಅದರ ತಲೆ ಕುತ್ತಿಗೆಗಳು ಕಣ್ಣಿಗೆ ಕಾಣುತ್ತಲೇ ಇರಲಿಲ್ಲ. ವೇಗ ಅಷ್ಟು ವೇಗದಿಂದ ಅದು ನಮಗೆ ವೇಗವಾಗಿ ಗಿರ್ಗಿಟ್ಲೆ ತಿರುಗಿಸಿದ್ರೆ, ಫ್ಯಾನ್ ತಿರುಗಿಸಿದ್ರೆ ಗೊತ್ತಾಗಲ್ವಲ್ಲ, ಆ ಥರ. ಈಗ ನಮ್ಮನೆ ಫ್ಯಾನೇ ತಿರುಗುವಾಗ ಅದರದ ರಿಂಗ್ಗಳು, ಅದರ ವಿಂಗ್ಗಳು ಕಾಣಲ್ವಲ್ಲ, ಆ ಥರ. ತಲೆಯನ್ನೇ ಸುತ್ತಿಗೆ ರೀತಿ ಅದು ಮರಕ್ಕೆ ಬಡಿಯಲು ಉಪಯೋಗಿಸುವುದನ್ನು ನೋಡಿ ನನಗೆ ಗಾಬರಿಯಾಯಿತು. ಮೊನ್ನೆ ಬಾಗಿಲು ದಾಟುವಾಗ ಹೊಸಿಲು ನನ್ನ ಹಣೆಗೆ ಮೆಲ್ಲಗೆ ತಾಗಿದ್ದಕ್ಕೆ ತಲೆ ಸುತ್ತಿ ಬಂದು ಕಾಲು ಗಂಟೆ ಕುಳಿತು ಸುಧಾರಿಸಿಕೊಂಡಿದ್ದೆ. ಮರಕುಟಕನ ಹಕ್ಕಿ ಬಡ ಬಡ ಮರಕ್ಕೆ ತಲೆ ಚಚ್ಚುವುದನ್ನು ನೋಡಿ ನನಗೆ ತಲೆ ಸುತ್ತಿ ಬಂದಂತಾಯಿತು. ಆ ಹಕ್ಕಿ ತಲೆಯೊಳಗಿರುವ ಮೆದುಳಿನ ಕಥೆಯೇನು? ಅಲ್ಲಿ ರಕ್ತಸ್ರಾವ ಆಗಿ ಅದು ಸಾಯದೆ ಉಳಿದಿರುವುದು ಹೇಗೆ? ಅದಿರಲಿ, ಈ ಹಕ್ಕಿ ಮರದೊಳಗಿರುವ ಹುಳುಗಳು ಇಂಥ ಕಡೆಯೇ ಇದೆ ಎಂದು ಹೇಗೆ ಪತ್ತೆ ಮಾಡಿ ತೂತು ಹೊಡೆಯುತ್ತದೆ? ಇವನ್ನೆಲ್ಲ ಯೋಚಿಸಿದಷ್ಟು ನನ್ನ ಸುತ್ತಮುತ್ತಲ ಪರಿಸರ ರಹಸ್ಯಮಯವಾಗುತ್ತದೆ. ಸಂದರ್ಭ ಕೇಳೋ ಹಾಗಿದ್ರೆ ಚೆನ್ನಾಗಿರ್ತಿತ್ತು ನಿಮಗೆ. ಇಂಥ ವಾಕ್ಯಗಳೇ ತುಂಬ ಹೈಲೈಟ್ ಆಗುವಂಥದ್ದು ಪ್ರಬಂಧದಲ್ಲಿ. ಮರಕುಟುಕನ ಹಕ್ಕಿ ಹೇಗೆ ಮರವನ್ನು ಕುಕ್ಕುತ್ತದೆ ಪ್ರಶ್ನೆ ಬಂತು ಆಗಲೇ ನೋಡಿ. ಪುಕುವೋಕ ಹೇಳಿದ ಹಾಗೆ ಒಂದು ಸಹಜ ಕೃಷಿನ ಪಾಠ ಇತ್ತಲ್ಲ ಯಾವುದೋ ಒಂದು ಕ್ಲಾಸಲ್ಲಿ, ಅವನು ಪುಕುವೋಕ ಪುಕೋಕ ಪುಕೋಕ ಅಂತ ಓದ್ತಿದ್ವಿ ಅಲ್ಲಿ. ಇವನ್ನೆಲ್ಲ ಸಂಪೂರ್ಣ ತಿಳಿಯುತ್ತೇನೆಂದು ಹೋಗುವುದು ಮೂರ್ಖತನವೇ ಸರಿ. ಸುಮ್ಮನೆ ನಮಗೆ ಅಗತ್ಯ ಇದ್ದಷ್ಟನ್ನು ಮಾತ್ರ ತಿಳಿದುಕೊಂಡು ಮಿಕ್ಕುದನ್ನು ನೋಡಿ ಅಚ್ಚರಿ ಪಡುತ್ತಾ ಇದ್ದು ಬಿಡುವುದು ಒಳ್ಳೆಯದು. ಮರಕುಟುಕನ ಹಕ್ಕಿ ತಲೆಯೊಳಗೆ ಏನೇನು ಉಪಕರಣಗಳಿವೆಯೋ, ಹೇಗೆ ರಚನೆಯಾಗಿದೆಯೋ ಯಾರಿಗೂ ಗೊತ್ತು. ಕೊಂಚ ಹೊತ್ತು ಅದರ ಕೊಕ್ಕಿನ ಕೊಡಲಿ ಏಟುಗಳನ್ನು ನೋಡುತ್ತಾ ಇದ್ದವನು ಇಲ್ಲೇ ಕಾಲ ಕಳೆಯುವುದು ಬೇಡ ಎಂದು ಗಟ್ಟಿ ಮನಸ್ಸು ಮಾಡಿ ಮುಂದೆ ಹೊರಟೆ. ನಮ್ಮ ತೋಟದ ಬೇಲಿ ಬಲಕ್ಕೆ ಇದ್ದ ಕೆರೆಯನ್ನು ನಾನು ತುಂಬ ದಿನ ನೋಡೇ ಇರಲಿಲ್ಲ. ಅದರ ಸುತ್ತ ಕಾಡು ಗುಲಾಬಿ ಮತ್ತು ಕೆಂಜಿಗೆಯ ಭಯಂಕರ ಪೊದೆಗಳು ನಿಬಿಡವಾಗಿ ಬೆಳೆದಿದ್ದರಿಂದ ಅಲ್ಲಿ ಕೆರೆ ಇರುವುದು ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ಒಮ್ಮೆ ಆ ಜಿಗ್ಗಿನೊಳಗಿನಿಂದ, ಜಿಗ್ಗು ಅಂದರೆ ಪೊದೆ ಅಂತರ್ಥ, ಅಯ್ಯೋ ಎಂಬ ಒಂದು ಆರ್ತನಾದ ಪದೇ ಪದೇ ಕೇಳಿದ್ದರಿಂದ ಗುಲಾಬಿ ಜಿಗ್ಗಿನ ಅಡಿಯಲ್ಲಿ ಎಮ್ಮೆಗಳು ತಿರುಗಾಡಿ ಮಾಡಿದ್ದ ಸುರಂಗದಲ್ಲಿ ತೆವಳಿಕೊಂಡು ಹೋದೆ. ಆ ಸುರಂಗ ನೇರವಾಗಿ ನನ್ನನ್ನು ಕೆರೆಯ ದಡಕ್ಕೆ ಕರೆದೊಯ್ತಿತ್ತು. ನೀರು ಹಾವೊಂದು ದೊಡ್ಡ ಡೊಂಗರ ಕಪ್ಪೆ. ಕಪ್ಪೆನಲ್ಲಿ ಪ್ರಕೃತಿ ಎಷ್ಟು ವೈವಿಧ್ಯಮಯ ಅಂದರೆ ಹತ್ತು ನಂಬರ್ಗೆ ಬೇಕಾದ್ರೆ ಕೇಳಬಹುದು, ಆದರೆ ಕೇಳಲ್ಲ, ಯಾಕೆಂದರೆ ಎರಡೆರಡೇ ಕತೆಗಳನ್ನ ಇಟ್ಟಿರೋದ್ರಿಂದ. ತುಂಬ ವಿಸ್ಮಯಗಳಿವೆ, ವೈವಿಧ್ಯತೆ ವೈವಿಧ್ಯತೆ. ಯಾವುದೇ ಪ್ರಾಣಿ ಪಕ್ಷಿ ನೋಡಿ ಎಷ್ಟೊಂದು ಬಗೆ ಇರುತ್ತೆ ಅಂತ. ನಾನು ಸುಮ್ಮನೆ ತಮಾಷೆಗೆ ನಾನು ಎಷ್ಟೊಂದು ವೈವಿಧ್ಯ ವೈವಿಧ್ಯ ಇದೆ ಅನ್ನಲ್ಲ ಪ್ರಕೃತಿಯಲ್ಲಿ, ಎಷ್ಟೊಂದು ಹೂವುಗಳಿವೆ ನಿಮಗೆ ಗೊತ್ತಾ? ಲೆಕ್ಕ ಹಾಕಿ ಮೂವತ್ತೆರಡು ಹೂವು ನಾನು ಲೆಕ್ಕ ಹಾಕಿದ್ದೀನಿ. ನಿಮಗೇನಾದ್ರು ಒಂದು ದಿವಸ ಬಿಡುವು ಮಾಡಿಕೊಂಡು ಪೇಪರು ಪೆನ್ನು ಪರೀಕ್ಷೆ ಮುಗಿದ್ಮೇಲೆ ಪೇಪರು ಪೆನ್ನು ಇಟ್ಕೊಂಡು ನಿಮ್ಗೆ ಗೊತ್ತಿರೋ ಹೂವೆಲ್ಲ ಬರಿತಾ ಹೋಗಿ. ಮೂವತ್ತೆರಡನ್ನು ದಾಟಿದ್ರೆ ದಯವಿಟ್ಟು ನನಗೆ ಹೇಳಿ, ಅದು ಈ ಹೋಮ್ವರ್ಕು ಅಂತ ತಿಳ್ಕೊಳ್ಳಿ. ಈ ಥರ ಮಾಡ್ಬೇಕು ನಾವು, ಹಾಗೆ ಮಾಡಿದಾಗಲೇ ನಮಗೆ ಪ್ರಕೃತಿಯ ವೈವಿಧ್ಯತೆ ಗೊತ್ತಾಗೋದು. ನೀರು ಹಾವೊಂದು ದೊಡ್ಡ ಡೊಂಗುರು ಕಪ್ಪೆಯನ್ನು ಹಿಡಿದು ನುಂಗಲು ಪ್ರಯಾಸ ಪಡುತ್ತಿತ್ತು. ತನ್ನ ಬಾಯಿಯ ಉದ್ದಾಗಲಗಳ ಪರಿವೇ ಇಲ್ಲದ ಆ ಹಾವು ಸುಮಾರು ಒಂದು ಕೆ ಜಿ ತೂಕದ ಈ ದಡಿಯ ಕಪ್ಪೆಯನ್ನು ಹಿಡಿದಿತ್ತು. ಕಪ್ಪೆ ಗಾಳಿಯನ್ನು ನುಂಗಿ ಹೊಟ್ಟೆಯನ್ನು ಫುಟ್ಬಾಲ್ ರೀತಿ ಊದಿಸಿ ನೀರು ಹಾವು ಅದನ್ನು ನುಂಗಲು ಅಸಾಧ್ಯವಾಗುವಂತೆ ಮಾಡಿ ಅಯ್ಯೋಯ್ಯೋ ಎಂದು ಒಂದೇ ಸಮ ಕೂಗುತ್ತಿತ್ತು. ನನ್ನನ್ನು ನೋಡಿದ ಹಾವು ಬೇಗ ಬೇಗ ಕಪ್ಪೆಯನ್ನು ಉಗಿದು ದೂರ ಹೋಯಿತು.
ಹಾವಿನ ದವಡೆಗಳಿಂದ ಪಾರಾದ ಮೊದ್ದು ಕಪ್ಪೆ ಪರಾರಿಯಾಗುವುದು ಬಿಟ್ಟು ಅಲ್ಲೇ ಕುಳಿತುಕೊಂಡು ಪಿಳಿ ಪಿಳಿ ನೋಡಿತು. ಈ ಥರ ತಮಾಷೆನೂ ಮಾಡ್ತಾರೆ ಅವರು. ಹಾವಿನ ಬಾಯಿಂದ ಕಪ್ಪೆ ಹೇಗೆ ಪಾರಾಯಿತು, ಡೊಂಗರು ಕಪ್ಪೆ ಹೇಗೆ ತನ್ನ ಮೃತ್ಯುವಿನಿಂದ ಪಾರಾಯಿತು, ಒಂದು ಒಂದಂಕದ ಎರಡಂಕದ ಪ್ರಶ್ನೆಗಳು. ಯಾವುದೋ ಹಳೆಯ ಕೆರೆ ಅದು. ಸುತ್ತ ಅದರ ಇರವೇ ಕಾಣದಷ್ಟು ದಟ್ಟವಾಗಿ ಗುಲಾಬಿ ಪೊದೆಗಳು ಬೆಳೆದಿದ್ದುವು. ಅಂಚಿನಲ್ಲೆಲ್ಲ ಜೊಂಡು ಹಬ್ಬಿತ್ತು. ನೀರೊಳಗೆ ಬೆಳೆಯುತ್ತೆ ಜೊಂಡು ಅಂತ ಹಸಿರು ಬಣ್ಣಕ್ಕೆ. ಊರಿನ ಎಮ್ಮೆಗಳು ಬಿಸಿಲು ಅತಿಯಾದಾಗ ಬಂದು ಅದರ ದಡದ ಕೆಸರಿನಲ್ಲಿ ವಾಯ್ ಎಂದು ಅದೇ ಹಾ ಅಂತ ಮಲ್ಕೊಳ್ತವೆ ಅಂತ ಬಿಸಿಲು ತಡಿಲಾರದೆ ಹೊರಳುತ್ತಾ ಬಿದ್ದಿರುತ್ತಿದ್ದವು. ನನಗೆ ಪುರುಸೊತ್ತು ಸಿಕ್ಕಾಗಲೆಲ್ಲ ಅಲ್ಲೇ ನೆರಳಿನಲ್ಲಿ ಬಿದ್ದಿದ್ದ ನೇರಳೆ ಮರದ ಕೆಳಗೆ ಕುಳಿತು ಸುಮ್ಮನೆ ಕೆರೆ ದಡದಲ್ಲಿ ನಡೆಯುವ ನೂರಾರು ಚಟುವಟಿಕೆಗಳನ್ನು ನಿರೀಕ್ಷಿಸುತ್ತಿದ್ದೆ. ಇದೇ ತೇಜಸ್ವಿಯವರ ಹೈಲೈಟ್. ಏನು ಸ್ಪೆಷಲ್, ಈ ಸ್ಪೆಷಲ್ ಸ್ಪೆಷಾಲಿಟಿ ಏನು ಅಂತಂದರೆ, ನಾವು ಒಂದು ದಿವಸ ವೇಸ್ಟ್ ಆಗುತ್ತೆ ಅಂತ ಯೋಚನೆ ಮಾಡ್ತೀವಿ. ಆ ಒಂದು ದಿವಸದಲ್ಲಿ ಏನೇನೋ ಮಾಡ್ಬೋದಲ್ಲ ಅಂತ ಯೋಚನೆ ಮಾಡ್ತೀವಿ. ಇವರು ಏನೂ ಮಾಡದೆ ಸುಮ್ಮನೆ ಅಲ್ಲಿ ಕೂತಿರೋದಿದೆಯಲ್ಲ, ಅದೇನೇ ಅದೇ ಸರಿಯಾದ್ದು, ಅದನ್ನು ಮಾಡ್ದಲೇ ಬಿಟ್ಟರೆ ದಂಡ, ವೇಸ್ಟ್ ಅಂತ ಅವ್ರು ಹೇಳ್ತಾರೆ. ಅಲ್ಲಿಗೆ ಹೋದ ಕೂಡಲೇ ಕಿವಿ ಮಾಡುತ್ತಿದ್ದ ಮೊದಲ ಕೆಲಸ ಎಂದರೆ ದಡದಲ್ಲಿ ಕುಳಿತಿದ್ದ ಕೊಕ್ಕರೆಗಳನ್ನು ಅಟ್ಟಿಸಿಕೊಂಡು ಹೋಗುವುದು. ಕಿವಿಯ ಈ ಚೇಷ್ಟೆಯನ್ನು ತುಂಬ ದಿನದಿಂದ ನೋಡಿ ನೋಡಿ ಅಭ್ಯಾಸವಾಗಿದ್ದ ಕೊಕ್ಕರೆಗಳು ಗಾಬರಿಯಾಗದೆ ಹಾರಿ ಎದುರಿನ ದಡಕ್ಕೆ ಹೋಗಿ ಕೂರುತ್ತಿದ್ದವು. ಅವಕ್ಕೇನು ಸುಬಲ್ ಸುಲಭ ಅಲ್ಲ, ರೆಕ್ಕೆ ಹಾರಿಬಿಡ್ತವೆ. ಕಿವಿ ಆದರೆ ಸುತ್ತಾಕೊಂಡು ಹೋಗಬೇಕು. ಕಣ್ಣಿಗೆ ಕಾಣುವಂತೆ ಕುಳಿತ ಅವನ್ನು ಬಿಡಬಾರದು ಎನ್ನುವ ಛಲದಲ್ಲಿ ಕಿವಿ ಇಡೀ ಕೆರೆಯನ್ನು ಬಳಸಿ ಜೊಂಡನ್ನು ಜೌಗನ್ನು ದಾಟಿ ಅವುಗಳಿದ್ದಲ್ಲಿಗೆ ಹೋಗುವ ಹೊತ್ತಿಗೆ ಅವು ಮತ್ತೆ ಹಾರಿ ಈ ಕಡೆಗೆ ಬಂದು ಬಿಡುತ್ತಿದ್ದವು. ಎರಡು ಮೂರು ಸಾರಿ ಹೀಗೆ ಮಾಡಿದರೆ ಸಾಕು, ಸುತ್ತಿ ಸುತ್ತಿ ಸುಸ್ತಾದ ಕಿವಿ ಅವು ಏನಾದರೂ ಹಾಳಾಗಲಿ ಎಂದು ನಿರ್ಲಕ್ಷಿಸಿ ಏದುಸಿರು ಬಿಡುತ್ತಾ ನಾನಿದ್ದಲ್ಲಿಗೆ ಬಂದು ನೆರಳಿನಲ್ಲಿ ಮಲಗಿ ಬಿಡುತ್ತಿತ್ತು. ಕೊಕ್ಕರೆ ಹಕ್ಕಿಗಳು ಕಿವಿಯನ್ನು ಹೇಗೆ ಆಟವಾಡಿಸುತ್ತಿದ್ದುವೋ, ಕಿವಿಯಿಂದ ಹೇಗೆ ತಪ್ಪಿಸಿಕೊಳ್ಳುತ್ತಿದ್ದುವೋ ಪ್ರಶ್ನೆ. ಯೋಚಿಸಿದರೆ ಈ ಕೊಕ್ಕರೆಗಳು ನೀರಿನಲ್ಲಿ ಮೀನುಗಳನ್ನು ಹೇಗೆ ಹಿಡಿಯುತ್ತವೆ ಎಂದು ಆಶ್ಚರ್ಯವಾಗುತ್ತದೆ. ಏಕೆಂದರೆ ಎರಡು ಕೈ ಹತ್ತು ಬೆರಳುಗಳಿರುವ ನಮಗೇ ಮೀನುಗಳನ್ನು ನೀರಿನಲ್ಲಿ ಹಿಡಿಯಲು ಸಾಧ್ಯವೇ ಇಲ್ಲ. ಅಷ್ಟೊಂದು ನುಣುಪಾದ, ಮುಟ್ಟಿದರೆ ಜಾರಿ ನುಸುಳುವ ಈ ಮೀನುಗಳನ್ನು ಹಿಡಿಯಲು ಕೊಕ್ಕರೆಗೆ ಇರುವ ಆಯುಧ ಸಾಧನಗಳಾದರೂ ಏನು ಯೋಚಿಸಿ. ಕೇವಲ ಚಿಮ್ಮಟದಂತಿರುವ ಒಂದು ಕೊಕ್ಕು ಅಷ್ಟೇ. ನಾವು ಒಂದಲ್ಲ ಹತ್ತು ಚಿಮ್ಮಟಗಳನ್ನು ತಗೊಂಡು ನಮ್ಮ ಜೀವಮಾನವೆಲ್ಲ ಪ್ರಯತ್ನಿಸಿದರೂ ಒಂದು ಮೀನನ್ನು ಹಿಡಿಯಲಾಗುವುದಿಲ್ಲ. ಜೀವವಿರುವ ಮೀನುಗಳನ್ನು ಕೆರೆಯಲ್ಲಿ ಹಿಡಿಯುವುದಿರಲಿ, ಸತ್ತ ಮೀನುಗಳನ್ನು ಸಹ ಚಿಮ್ಮಟದಿಂದ ಹಿಡಿಯಲು ಸಾಧ್ಯವಿಲ್ಲ, ಜಾರತ್ತೆ ಅಂತ ಅಷ್ಟೆ. ಈ ಕೊಕ್ಕರೆಗಳಾದರೂ ಒಂಟಿಗಾಲಲ್ಲಿ ನಿಂತುಕೊಂಡು ನಿದ್ದೆ ನಟಿಸುತ್ತಾ ಹತ್ತಿರ ಬಂದ ಮೀನುಗಳನ್ನು ಚಕ್ಕನೆ ಕೊಕ್ಕಿನಲ್ಲಿ ಹಿಡಿದು ಅವು ಕೊಕ್ಕಿನ ತುದಿಯಲ್ಲಿ ಮಿಡುಕಾಡುತ್ತಿರಬೇಕಾದರೆ ನನ್ನ ಕಣ್ಣೆದುರೇ ಮಾತ್ರೆ ನುಂಗಿದಂತೆ ಗುಳಕ್ಕನೆ ನುಂಗಿ ಬಿಡುತ್ತಿದ್ದವು. ನೀವು ಆ್ಯನಿಮಲ್ ಚಾನಲ್ಸ್ ಬೇಕಾದಷ್ಟು ಬರುತ್ತೆ, ಫೇಸ್ಬುಕ್ಕಲ್ಲೂ ಬರುತ್ತೆ, ಯೂಟ್ಯೂಬಲ್ಲೂ ಬರುತ್ತೆ.
ಕೊಕ್ಕಿನ ಊದಕ್ಕಿರುತ್ತೆ ಅದ್ರ ಕೊಕ್ಕು ಕುಕ್ಕು ಕೊಕ್ಕಿನ ತುದಿಗೆ ಮೀನು ಸಿಕ್ತು ಅಂತಂದರೆ ಆಯಾ ನೋಡಿಕೊಂಡು ಆಯಾ ಈ ರಿಂಗ್ ಆಟ ಆಡ್ತಾರಲ್ಲ, ಫುಟ್ಬಾಲ್ ಆಟ ಆಡ್ತಾರಲ್ಲ ಅವ್ರು, ಆಯಾ ನೋಡಿಕೊಂಡೆ ಸುಮ್ಮನೆ ಎಸೆಯೋದಲ್ಲ, ನಮ್ಮ ಥರ ಎಸೆಯೋದಲ್ಲ, ಅದಕ್ಕೊಂದು ಲಾಗು ಅಂತಿರುತ್ತೆ, ಲಾಘವ ಅಂತ. ಆ ಥರ ಆ ಮೀನನ್ನು ಮತ್ತೆ ಮೇಲೆಸ್ತು ಮೀನು ಅಡ್ಡಡ್ಡಕ್ಕೆ ಹಿಡ್ಕೊಂಡಿರುತ್ತೆ, ಉದ್ದುದ್ದಕ್ಕೆ ಹೋಗೋ ಹಾಗೆ ಮಾಡಿ ನುಂಗ್ಬಿಡುತ್ತೆ. ಅದು ಇದು ಎಲ್ಲ ಪ್ರಕೃತಿ ಕಲಿಸಿದ ಪಾಠ ಅಷ್ಟೇ. ಆ ಕೆರೆಯಲ್ಲಿ ಎಂಥದ್ದು ಕೊಕ್ಕರೆಗಳು ಮೀನನ್ನು ಹೇಗೆ ನುಂಗುತ್ತಿದ್ದವು ಪ್ರಶ್ನೆ ಹೇಳ್ತಾ ಇದ್ದೀನಿ. ಆ ಕೆರೆಯಲ್ಲಿ ಒಂದಷ್ಟು ನಾಮಗೋಳಿಗಳು, ಬಣ್ಣದ ಜಕಾನಗಳು ಇದ್ದವು. ಹಾಗಂದ್ರೆ ಏನು ಅಂತ ಮುಂದೆ ಹೇಳ್ತಾರೆ ಇವರು, ಇಲ್ಲೇ ಹೇಳ್ತಾರೆ. ಕಿವಿಯ ಗಲಾಟೆಯಿಂದ ಗಾಬರಿಯಾಗಿ ಅವುಗಳೆಲ್ಲ ಜೊಂಡಿನೊಳಗೆ ಅಡಗಿದ್ದವು. ನಾವು ನಿಶ್ಶಬ್ದವಾಗಿ ಕೂರುತ್ತಲೂ ಮೆಲ್ಲಗೆ ಧೈರ್ಯ ತೆಗೆದುಕೊಂಡು ಜೊಂಡಿನ ಮರೆಯಿಂದ ಇಣುಕುತ್ತಿದ್ದುವು. ಗುಳ್ಮುಳುಕುಗಳು, ಗುಂಡು ಮುಳುಗನ ಹಕ್ಕಿ ಅಂತ ಗುಂಡಿಗಿರುತ್ತಂತೆ ಅದರ ತಲೆ, ನೀರಲ್ಲಿ ಮುಳುಗೋದು ಮೇಲೆ ಏಳೋದು, ಮುಳುಗೋದು ಮೇಲೆ ಏಳೋದು ಮಾಡ್ತಾ ಇರುತ್ತೆ. ಅದಕ್ಕೆ ಗುಂಡು, ಪುರಂದರದಾಸರು ತಮ್ಮ ಕೀರ್ತನೆಯಲ್ಲೂ ಅದನ್ನು ಹೇಳ್ತಾರೆ. ಗುಂಡು ಮುಳುಗನ ಹಕ್ಕಿಗಳು, ಅದು ಗುಳ್ಮು ಗುಳ್ಮುಳುಕ ಅಂತಾರೆ ಅದಕ್ಕೆ. ನೀರಿನಲ್ಲಿ ಮುಳುಗಿ ಅಡಗಿಕೊಂಡಿದ್ದವು. ಮೆಲ್ಲನೆ ತಲೆ ಎತ್ತಿ ಪುಕ್ಕ ಕೊಡವಿಕೊಳ್ಳುತ್ತಾ ಕಿಚ ಕಿಚ ಕೂಗಿ ಈಜ ಈಜಲ್ನ ಕಿಚ ಕಿಚ ಕೂಗಿ ಈಜಲು ಆರಂಭಿಸಿದೊಡನೆ ಕೋಳಿ ಹುಂಜದಂತೆ ಕಾಣುವ ಬಣ್ಣದ ಜಕಾನಗಳು, ಗುಂಡು ಮುಳುಗುಗಳು ಒಂದು, ನಾಮಗೋಳಿಗಳು ಒಂದು, ಹುಂಜದ ಹಾಗಿರೋ ಜಕಾನಗಳು ನೋಡಿ, ಅಲ್ಲೇ ಮೂರು ರೀತಿ ಹೇಳ್ತಾರೆ. ತಮ್ಮ ಊದಿನ ಕಡ್ಡಿಯಷ್ಟು ತೆಳ್ಳಗಿನ ಕಾಲುಗಳನ್ನು, ಗಂಧ ಕಡ್ಡಿ ನೋಡಿದಿರಲ್ಲ, ಅಷ್ಟು ಸಣ್ಣ ಅಂತೆ ಕಾಲು, ನೀರಿನ ಮೇಲೆ ತೇಲಾಡುವ ಕನ್ನೈದಿಲೆ ಎಲೆಯ ಮೇಲೆ ಹಗುರಾಗಿ ಇಡುತ್ತಾ ಕೆರೆಯ ಉದ್ದಗಲಕ್ಕೆ ಸಂಚಾರ ಹೊರಡುತ್ತಿದ್ದವು. ನೀರಿನ ಮೇಲೆ ಅದ್ಯಾರೋ ಸನ್ಯಾಸಿಗಳು ನಡೀತಾರೆ ಇತ್ಯಾದಿ ಕಥೆಗಳನ್ನು ಚಂದಮಾಮ ಕಥೆನಲ್ಲಿ ಓದಿದ್ದು. ನೀರಿನ ಮೇಲೆ ನಡೆಯುವಂಥವ್ರಿದ್ದಾರೆ ಅಂತ. ನೀರಿನ ಮೇಲೆ ನಡೆಯೋಕೆ ಆಗೋದೇ ಇಲ್ಲ ಸೈ ಸೈಂಟಿಫಿಕಲಿ. ಆದರೆ ಇವು ಎಷ್ಟು ಸಣ್ಣಗಿವೆ ಅಂದರೆ ಅದು ತೇಲಾಡ್ತಾ ಇರೋ ಎಲೆ ಮೇಲೆ ಕಾಲಿಟ್ಕೊಂಡು ಕಾಲಿಟ್ಕೊಂಡು ಅವು ಕೆರೆನಲ್ಲಿ ವಿಹಾರ ಮಾಡೋದನ್ನು ಎಷ್ಟು ಚೆನ್ನಾಗಿ ಕಲ್ಪನೆ ಮಾಡ್ಕೋಬೋದು ನಾವು ಅಂತ. ಮಧ್ಯಾಹ್ನ ಊಟದ ಹೊತ್ತಾಗುವವರೆಗೂ ಈ ಕೆರೆ ದಡದಲ್ಲಿ ನಾನು ಕಿವಿಯು ಸುಮ್ಮನೆ ಕುಳಿತು ಅಲ್ಲಿ ನಡೆಯುವ ಘಟನಾವಳಿಗಳನ್ನು ನೋಡುತ್ತಿದ್ದೆವು. ಒಮ್ಮೊಮ್ಮೆ ಕಿವಿಗೆ ಬೇಸರವಾಗಿ ಎದ್ದು ಪಕ್ಕದಲ್ಲಿದ್ದ ಕಾಡಿನೊಳಗೆ ಅಳಿಲನ್ನು ಓತಿಕ್ಯಾತವನ್ನು ಅಟ್ಟಿಸಿಕೊಂಡು ಹೋಗುತ್ತಿತ್ತು. ಕೆರೆಯ ನಡುವೆ ಒಂದು ಮರದ ದಿಮ್ಮಿ ಅರ್ಧ ಮುಳುಗಿ ನಿಂತಿತ್ತು. ಮರದ ದಿಮ್ಮಿ ಅಂದರೆ ಮರದ ತುಂಡು ಅಂತ, ಪುಟ್ಟ ತುಂಡಲ್ಲ, ದೊಡ್ಡದು ಮರದ ಕಾಂಡ ಅಂತ ಹೇಳ್ತೀವಲ್ಲ ನಾವು, ತುಂಬ ದಪ್ಪಕ್ಕಿರುತ್ತಲ್ಲ ಅದು. ಪಕ್ಕನೆ ನೋಡಿದರೆ ಯಾವುದೋ ಎಮ್ಮೆ ಮಲಗಿರುವಂತೆಯೇ ಕಾಣುತ್ತಿತ್ತು. ನಾನು ಕೆರೆ ದಡಕ್ಕೆ ಬಂದಾಗಲೆಲ್ಲ ಒಂದೋ ಎರಡೋ ಓಟುರುಕ ಎಂದು ಕರೆಯುವ ಕೆಸರಿನ ಆಮೆಗಳು ನೋಡಿ, ಆಮೆಗೆ ಆಮೆ ಅಂದರೆ ಒಂದು ಆಮೆ ಚಿತ್ರ ನೀವು ನೋಡಿರ್ಬೋದು. ಆಮೆಗಳಿಗೆ ಕೆಸರಲ್ಲಿ ನೀರಲ್ಲೇ ಇರ್ತವಲ್ಲ, ಅದರಲ್ಲಿ ಒಂದು ಜಾತಿ ಓಟುರುಕ ಅಂತ. ಅದರ ಮೇಲೆ ಹತ್ತಿ ಬಿಸಿಲು ಕಾಯಿಸುತ್ತಾ ಕುಳಿತಿರುತ್ತಿದ್ವು. ಆ ಮರದ ದಿಮ್ಮಿ ಮೇಲೆ ಹತ್ಕೊಂಡು ಬಿಸಿಲು ಕಾಯಿಸ್ತಾ ಇವೆ. ನಮ್ಮ ತಲೆ ಕಾಣುತ್ತಲೂ ಒಮ್ಮೆಲೆ ನೀರಿಗೆ ಹಾರಿಬಿಡುತ್ತಿದ್ದವು. ಆಮೇಲೆ ಎಷ್ಟು ಹೊತ್ತು ನಿಶ್ಚಲವಾಗಿ ನಾವು ಕುಳಿತರೂ ಅವು ಆ ಮರದ ತುಂಡಿನ ಮೇಲೆ ಬರುವ ಧೈರ್ಯ ಮಾಡುತ್ತಿರಲಿಲ್ಲ. ಜಲಾಂತರ್ಗಾಮಿಗಳು ನೀರೊಳಗೆ ಹೋಗಿ ಅದೇನೇನೋ ಮೈ ತುಂಬ ಟೆಕ್ನಿಕಲ್ ವಿಷಯಗಳನ್ನು ಹಾಕ್ಕೊಂಡು ನೀರೊಳಗೆ ಹೋಗ್ತಾರಲ್ಲ, ನೀರೊಳಗೆ ಹೋಗೋರು ಪೆರಿಯಸ್ಕೋಪಿನಿಂದ ನೀರಿನ ಮೇಲೆ ವೀಕ್ಷಿಸುವಂತೆ ಅವು ಸಹ ಮುಳುಗಿಕೊಂಡೇ ಕಣ್ಣು ಮಾತ್ರ ನೀರ ಮೇಲೆ ಬರುವಂತೆ ತಮ್ಮ ಉದ್ದ ಕತ್ತನ್ನು ಚಾಚಿ ನೋಡಿ ಮತ್ತೆ ಮುಳುಗಿಬಿಡುತ್ತಿತ್ತು. ಅದನ್ನು ಎಷ್ಟು ಚೆನ್ನಾಗಿ ಹೋಲಿಸ್ತಾರೆ. ಗುಂಡು ಮುಳುಗನ ಹಕ್ಕಿ ಏನು ಮಾಡ್ತಿತ್ತು? ಕೆರೆಯ ಮೂಲೆಯಲ್ಲಿ ಒಂದು ಕಡೆ ನೀರಿನ ಕಡೆಗೆ ಬಾಗಿದ್ದ ರೆಂಬೆಯೊಂದರಲ್ಲಿ ನಾಲ್ಕಾರು ಗೀಜಗನ ಹಕ್ಕಿಗಳು ಗೂಡು ಕಟ್ಟಿ ಸದಾ ಅವುಗಳಿಗೆ ಜೋತಾಡುತ್ತಾ ಗಲಾಟೆ ಮಾಡುತ್ತಿದ್ದುವು. ಅದರ ಕೆಳಗೆ ನೀರಿನಲ್ಲಿ ಲಕ್ಷಾಂತರ ಗೊದಮೊಟ್ಟೆಗಳು ಗುಂಪು ಕಟ್ಟಿ, ಗೊದಮೊಟ್ಟೆ ಅಂತ ತೆಂಗಿನಕಾಯಿ ಹೇಳ್ತೀವಿ ನಾವು, ಗೊದಮೊಟ್ಟೆಗಳು ಅಂತ ಕೂಡ ಒಂದೆಂಥದ್ದು ಪಕ್ಷಿ ಹೇಳ್ತಾ ಇದ್ದಾರೆ ಇವರು. ಗುಂಪು ಕಟ್ಟಿಕೊಂಡು ಮೋಡದಂತೆ ಚಲಿಸುತ್ತಾ ಆಗಾಗ ನೀರಿನ ಮೇಲ್ಭಾಗಕ್ಕೆ ಬಂದು ಉಸಿರೆಳೆದು ಹೋಗುತ್ತಿದ್ದುವು. ಮಳೆಗಾಲ ಆರಂಭವಾಗುವ ಹೊತ್ತಿಗೆ ಇವುಗಳೆಲ್ಲ ಬಾಲ ಕಳೆದುಕೊಂಡು ಹಳದಿ ಕರಿ ಪಟ್ಟೆ ಪಟ್ಟೆಯ ಕಪ್ಪೆಗಳಾಗಿ ರೂಪಾಂತರ ಆಗೋಗ್ಬಿಡ್ತಾ ಇವೆ. ಕೆರೆ ಬಿಟ್ಟು ಹೊರಬರುತ್ತವೆ. ನೀರಿನೊಳಗೆ ಗುಂಪು ಕೂಡಿದಂತೆಯೇ ಕಾಡೊಳಗೂ ಗುಂಪು ಕೂಡಿ ಇಡೀ ನೆಲವೇ ಚಲಿಸುವಂತೆ ಕುಪ್ಪಳಿಸುತ್ತಾ ಓಡಾಡುತ್ತವೆ. ಈ ಕಪ್ಪೆಗಳನ್ನಾಗಲಿ ಗೊದಮೊಟ್ಟೆಗಳನ್ನಾಗಲಿ ಯಾವ ಪ್ರಾಣಿಯೂ ಹಿಡಿದು ತಿಂದಿದ್ದನ್ನು ನೋಡಿಲ್ಲ. ಇವುಗಳ ಮಾಂಸ ಇತರ ಪ್ರಾಣಿಗಳಿಗೆ ವಿಷವಿದ್ದರೂ ಇರಬಹುದು. ಒಂದೊಂದು ಜೀವಿಗೆ ಒಂದೊಂದು ರೀತಿಯ ವಿಚಿತ್ರ ರಕ್ಷಣಾ ತಂತ್ರ ಇರುತ್ತದೆ. ಈ ಹತ್ತು ನಂಬರ್ ಕೇಳೋ ಪ್ರಶ್ನೆ ಇದು, ಟಿಪ್ಪಣಿಗೆ ಅಥವಾ ಐದು ನಂಬರ್ಗೆ. ಕೆರೆಯ ದಡದಲ್ಲಿ ಕಥೆಯ ಪ್ರಾಣಿಗಳಿಗೆ ರಕ್ಷಣಾ ತಂತ್ರಗಳು ಹೇಗೆ ಇವೆ ಎಂದು ತೇಜಸ್ವಿ ವಿವರಿಸಿದ್ದಾರೆ. ಪ್ರಾಣಿ ಪಕ್ಷಿಗಳಿಗಿರುವ ರಕ್ಷಣಾ ತಂತ್ರಗಳು ಯಾವುವು ಅಂಥೇಳಿ. ರಕ್ಷಣಾ ತಂತ್ರ ಇಲ್ಲಿ ಭಾಳ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ತಮಾಷೆ. ಅದಕ್ಕೆ ಮುಂಚೆ ಹೇಳ್ತಾರೆ, ಈ ಕೆರೆ ದಡದಲ್ಲಿ ಕಂಡ ಎರಡು ಮೂರು ತಮಾಷೆಯಾದ ರಕ್ಷಣಾ ತಂತ್ರಗಳನ್ನು ನಿಮಗೆ ಹೇಳುತ್ತೇನೆ ಅಂತ. ನಾವು ನನಗೆ ಗೊತ್ತಿದ್ದಿದ್ದು ಒಂದೇ ರಕ್ಷಣಾ ತಂತ್ರ, ಏನೊಂದು ಗೋಸುಂಬೆ ಅಂತೀವಿ, ಎಂಟೆಗೊದ್ದ ಅಂತೀವಿ, ಓತಿಕೆತ ಅಂತೀವಿ, ಹಾರುವ ಓತಿ ಕರ್ವಾಲೋದಲ್ಲಿ ಬರೋದು. ಅದು ಏನು ಮಾಡುತ್ತೆ ಅಂದರೆ ತಾನು ಕುಳಿತ ಜಾಗಕ್ಕೆ ತಕ್ಕಂತೆ ತನ್ನ ಮೈ ಬಣ್ಣವನ್ನು ಬದಲಾಯಿಸ್ಕೊಂಡ್ಬಿಡುತ್ತೆ. ಈಗ ಹಸಿರು ಮೇಲೆ ಕುಳಿತಿದ್ರೆ ಅದ್ರ ಮೈ ಹಸಿರಾಗ್ಬಿಡುತ್ತೆ, ಮರದ ಕಾಂಡದ ಮೇಲೆ ಕೂತಿದ್ರೆ ಅದ್ರ ಮೈ ಸ್ವಲ್ಪ ಹಳದಿ ಛಾಯೆ ಆಗಿಬಿಡುತ್ತೆ. ಯಾಕಂದರೆ ಅದು ಎಲ್ಲಿ ಕೂತಿದ್ರೂ ಕಾಣಿಸ್ಬಾರ್ದು, ಕಾಣಿಸಿದ್ರೆ ಶತ್ರುಗಳು ತಿಂದ್ಬಿಡುತ್ತವಲ್ಲ. ದೇವರೇ ಕೊಟ್ಟಿರೋ ರಕ್ಷಣಾ ತಂತ್ರ. ಅದಕ್ಕೆ ಗೋಸುಂಬೆ ಅಂತಾರೆ. ಬ ಬಣ್ಣ ಬದಲಾಯಿಸೋರನ್ನ, ಅಂದರೆ ಮಾತು ಮಾತು ತಪ್ಪೋರನ್ನು ಕರ್ವಾಲೋದ್ರಲ್ಲಿ ಹೇಳ್ತಾರೆ. ಕರ್ವಾಲೋದಲ್ಲಿ ಅದು ಹಾರುವ ಓತಿ ಇಲ್ಲಿ ಕೂತಿದ್ದೆ ನೋಡಿ, ಇಲ್ಲಿ ಕೂತಿದ್ದೆ ನೋಡಿ, ಪ್ರಭಾಕರಂಗೆ ಹೇಗೆ ಗೊತ್ತೋದು ಅಂದರೆ ಅವನು ಕ್ಯಾಮ್ರಾಮನ್ನು ಸುಮ್ಮನೆ ಮಲಗಿದ್ದ. ಅದು ಇನ್ನೊಂದು ಮರದಿಂದ ಹಾರಿ ಬಂದು ಅಲ್ಲಿ ಕುಳಿತದ್ದನ್ನು ನೋಡಿರುವ ಒಂದೇ ಕಾರಣದಿಂದ ಅವನಿಗೆ ಅದಲ್ಲಿ ಕಾಣಿಸ್ತಾ ಇದೆ. ಮಿಕ್ಕೊಬ್ರು ಎಲ್ಲಿ ಎಲ್ಲಿ ಅಂತ ಎಷ್ಟು ಹೇಳಿದ್ರೂ ಕಾಣಿಸಲ್ಲ. ಇದು ಮೈ ಬಣ್ಣವನ್ನು ಬದಲಾಯಿಸುವುದು ಒಂದು ರಕ್ಷಣಾ ತಂತ್ರ ನಾವು ತಿಳ್ಕೊಂಡಿದ್ದಿದ್ದು ಇದುವರೆಗೆ. ಇದು ಭಾಳ ಸಿಂಪಲ್ ಆದ ರಕ್ಷಣಾ ತಂತ್ರ. ಮನುಷ್ಯರು ಮಾಡ್ತಾರೆ, ಮನುಷ್ಯನ ಗೋಸುಂಬೆ ಅಂತ ಕರೀತಾರೆ. ಆದರೆ ಇಲ್ಲಿ ಇವರು ಮೂರು ಹೇಳ್ತಾರೆ. ಒಂದು ಬಾಯಿ, ಮೂ ಬಾಯಿ ನಾಲಿಗೆಗೆ ಸಂಬಂಧಪಟ್ಟಿದ್ದು, ಇನ್ನೊಂದು ಇದಕ್ಕೆ ಸಂಬಂಧಪಟ್ಟಿದ್ದು ಯಾವುದಕ್ಕೆ ಮೂಗಿಗೆ, ಇನ್ನೊಂದು ಕಿವಿಗೆ ಸಂಬಂಧಪಟ್ಟಿದ್ದು. ಮೂರು ಮೂರು ಇಂದ್ರಿಯಗಳನ್ನು ಮನುಷ್ಯರ ಮನುಷ್ಯರ ಅಥವಾ ತಮಗೆ ತಮ್ಮ ಮೇಲೆ ದಾಳಿ ಮಾಡಲು ಬಂದವರ ಮೂರು ಇಂದ್ರಿಯಗಳನ್ನು ಘಾಸಿಪಡಿಸೋದು ಹೇಗೆ ಮಾಡುತ್ತವೆ ಇವು ಅಂತ ಇದ್ರ ಮೇಲೆ ನೇರವಾಗಿ ಪ್ರಶ್ನೆ ಬರಬಹುದು. ಅದರಲ್ಲಿ ಇದರಲ್ಲಿ ಒಂದೊಂದ್ರ ಬಗ್ಗೆನೂ ಪ್ರಶ್ನೆ ಬರಬಹುದು. ತುಂಬ ಚೆನ್ನಾಗಿದೆ, ನೆನಪಿಟ್ಕೊಳ್ಳೋದು ತುಂಬ ಸುಲಭ. ದಯವಿಟ್ಟು ಒಂದೇ ಸಲ ಓದುವ ಕೆಟ್ಟ ಅಭ್ಯಾಸವನ್ನು ಬಿಟ್ಬಿಡಿ.
ಕನ್ನಡ ಅಂತಲ್ಲ, ಯಾವುದನ್ನು ಓದಿದ್ರೂ ತುಂಬ ಸಲ ಓದಿ, ತುಂಬ ಸಲ ಓದಿ, ಐದು ಆರು ಸಲ ಓದಿ ನೆನಪಿರುತ್ತೆ. ಮೊದಲನೇದು, ಈ ಕೆರೆಯ ದಡದಲ್ಲಿ ಯಾವಾಗಲೂ ದೊಡ್ಡ ಡೊಂಗರು ಕಪ್ಪೆಗಳು ಜೊಂಡಿನೊಳಗೆ ಅವಿತು ಕುಳಿತಿರುತ್ತಿದ್ದವು. ಕೆಲವಂತೂ ತಿಂದು ತಿಂದು ಟೊಣೆಯ ದಪ್ಪಾಗಿ ಒಂದೊಂದು ಕೆ ಜಿ ತೂಕ ಇರುತ್ತಿದ್ದವು. ಇವುಗಳ ಕಾಲುಗಳನ್ನೇ, ಕಪ್ಪೆಯ ಕಾಲನ್ನು ಕತ್ತರಿಸಿ ಖಾದ್ಯ ಪದಾರ್ಥ ಏನು ಚಿಪ್ಸು, ಫಿಂಗರ್ ಚಿಪ್ಸು ಗೊತ್ತಲ್ಲ, ಆಲೂಗಡ್ಡೆಯಿಂದ ಮಾಡ್ತಾರಲ್ಲ ಫಿಂಗರ್ ಚಿಪ್ಸು, ಬಾಳಕ ಗೊತ್ತಲ್ಲ, ಸಂಡಿಗೆ ಗೊತ್ತಲ್ಲ, ಖಾದ್ಯ ಅಂದ್ರೆ ಅದೇನೆ. ಆಮೇಲೆ ಇದು ಗೊತ್ತಲ್ಲ, ಕೇಕ್ ಜೊತೆ ಕೊಡ್ತಾರಲ್ಲ ಪಫ್ ಅಂತ, ಈ ಥರ ಎಲ್ಲ ಬಳಸ್ತಾರಂತೆ ವಿದೇಶಗಳಲ್ಲಿ. ಮೀನು ತಿನ್ನೋದು ಗೊತ್ತಿತ್ತು, ಕಪ್ಪೆ ಕಾಲು ತಿಂತಾರೆ ಅಂತ, ಏಡಿ ಕಾಲು ತಿನ್ನೋದು ಗೊತ್ತಿತ್ತು. ಇಲ್ಲಿ ಹಬ್ಬ ಹೊರ ದೇಶಗಳಿಗೆ ರಫ್ತು ಮಾಡ್ತಾ ಇದ್ದಾರಂತೆ. ಆದ್ದರಿಂದ ಈ ಕಪ್ಪೆಗಳ ಚರ್ಮವೂ ಹುಲ್ಲಿನಷ್ಟೇ ಹಸಿರು ಬಣ್ಣ ಇರುವುದರಿಂದ ಇವುಗಳ ಸಮೀಪ ಹೋಗುರು ಹೋಗುವವರೆಗೂ ಇವು ಕಣ್ಣಿಗೆ ಕಾಣುತ್ತಿರಲಿಲ್ಲ. ಅನಂತರ ಇವು ಒಮ್ಮೆಲೆ ನಾವು ಬೆಚ್ಚಿ ಬೀಳುವಂತೆ ದುಡುಮೆಂದು ಕೆರೆಯ ನೀರಿಗೆ ನೆಗೆದು ಬಿಡುತ್ತಿದ್ದವು. ಕಿವಿ ಇವುಗಳನ್ನು ಹಿಡಿಯಬೇಕೆಂದು ಎಷ್ಟೇ ಪ್ರಯತ್ನಿಸಿದರೂ ಇವು ಕಿವಿ ಬಾಯಿಗೆ ಸಿಗುತ್ತಿರಲಿಲ್ಲ. ಪ್ರತಿ ಸಾರಿ ಇವು ನೀರಿಗೆ ಹಾರುವಾಗಲೂ ಪಿಚಕಾರಿ ಹೊಡೆದಂತೆ ಹಿಂದಿನಿಂದ ಉಚ್ಚೆ ಹಾರಿಸುತ್ತಾ ನೀರಿಗೆ ನೆಗೆಯುತ್ತಿದ್ದವು. ಇವು ಹೆದರಿ ಹೀಗೆ ಉಚ್ಚೆ ಹೊಯ್ಯುತ್ತಾ ಹಾರುತ್ತವೆ ಎಂದು ತಿಳಿದಿದ್ದೇನೆ ಹೊರತು ಇದೊಂದು ಇವುಗಳ ರಕ್ಷಣಾ ತಂತ್ರ ಎಂದು ಭಾವಿಸಿರಲಿಲ್ಲ. ಎಲ್ಲೋ ಟೆನ್ಷನ್ಗೆ ಭಯ ಆಗ್ಬಿಟ್ಟು ಉಚ್ಚೆ ಬಂದ್ಬಿಡ್ತು ಅಂತ ಇವರು ಅಂದ್ಕೊಂಡ್ರು. ಇಲ್ಲ ಅಲ್ಲ, ತನ್ನನ್ನು ಹಿಡಿಯಲು ಬಂದ ಶತ್ರುಕ್ಕೆ ಅದು ಶತ್ರುವಿಗೆ ಅದು ಕೊಡ್ತಾ ಇದ್ದ ಏಟು ಅದು ಅಂತ ಈ ಈ ಈ ಘಟನೆ ನಡೆದ ಗೊತ್ತಾಯಿತು. ಆದರೆ ಒಮ್ಮೆ ಕಿವಿ ಒಂದು ಡೊಂಗರ್ ಕಪ್ಪೆಯನ್ನು ಹೇಗೋ ದಡದಿಂದಲೇ ಪತ್ತೆ ಮಾಡಿ ಅದನ್ನು ಹಿಡಿದೇ ಬಿಡುವಷ್ಟು ಹತ್ತಿರಕ್ಕೆ ಬಾಯಿ ಹಾಕಿತ್ತು. ಆದರೆ ಕೊನೆಯ ಗಳಿಗೆಯಲ್ಲಿ ಆ ಕಪ್ಪೆ ಅಲ್ಲಿಂದ ಎರಡು ಮಾರು ದೂರ ಇದ್ದ ಕೆರೆಗೆ ಒಂದೇ ಹಾರಿಗೆ ಚಂಗನೆ ನೆಗೆಯಿತು. ನೆಗೆಯುತ್ತಾ ಕಿವಿಯ ಮೂತಿಗೆ ಸರಿಯಾಗಿ ಉಚ್ಚೆಯ ಪಿಚಕಾರಿ ಹೊಡೆಯಿತು. ಪಿಚಕಾರಿ ಅಂತಂದರೆ ಹೋಳಿ ಹಬ್ಬದಲ್ಲಿ ಪಂಪ್ ಕೈಯಲ್ಲಿ ಒಂಥರ ಪಂಪ್ ಥರ ಇಟ್ಕೊಂಡು ಬಣ್ಣದ ನೀರು ಹೊಡಿತಾರಲ್ಲ, ಅದಕ್ಕೆ ಪಿಚಕಾರಿ ಅಂತ. ಆ ಥರ ಹೊಡಿತದು. ಮೊದಲು ಬಹುಶಃ ಕಿವಿಯ ಗಮನಕ್ಕೂ ಅದು ಬಂದಿರಲಾರದು. ಮುಖದ ಮೇಲೆ ಏನೋ ನೀರು ಬಿತ್ತು ಅಂತ ಅದು ಗೊತ್ತಾಗಿಲ್ಲ. ಏಕೆಂದರೆ ಅದು ಕಪ್ಪೆ ಹಾರಿದ ತಲೆ ಗಮನ ಕೊಡುತ್ತಾ ಏನೂ ಆಗದ ಹಾಗೆ ಓಡಾಡುತ್ತಿತ್ತು. ಅದರ ಉಚ್ಚೆ ಅಲ್ವೇ, ಅದರಿಂದ ಕಡ್ತಾ ಎಲ್ಲ ಶುರುವಾಯ್ತು ಅದಕ್ಕೆ. ಆದರೆ ಸುಮಾರು ಐದು ನಿಮಿಷದ ತರುವಾಯ ತಲೆ ಕೊಡವುತ್ತಾ ಜೊಲ್ಲು ಸುರಿಸುತ್ತಾ ಇಂಗು ತಿಂದ ಮುಖ ಮಾಡಿಕೊಂಡು ಓಡಿ ಬಂತು. ನಾಯಿಗಳಿಗೆ ಮನುಷ್ಯರಂತೆ ಎಂಜಲು ಉಗ್ಗಿಯಲು ಬರುವುದಿಲ್ಲ. ಆದ್ದರಿಂದ ಅದು ಹುಚ್ಚು ನಾಯಿಗಳ ಥರ ಬಾಯಿಂದ ಜೊಲ್ಲು ನೊರೆ ಸುರಿಸುತ್ತಾ ಹುಲ್ಲಿಗೆ ಬಾಯಿ ತಿಕ್ಕುತ್ತಾ ಹೊರಳಾಡಿತು. ಕಪ್ಪೆ ಅದರ ಬಾಯಿಗೆ ಉಚ್ಚೆ ಹೊಯ್ದಿದ್ದನ್ನು ನಾನು ನೋಡಿಲ್ಲದಿದ್ದರೆ ಖಂಡಿತ ಅದಕ್ಕೆ ಏನೋ ಕಾಯಿಲೆ ಬಂದಿದೆ ಎಂದೇ ಶಂಕಿಸುತ್ತಿದ್ದೆ. ಕಪ್ಪೆಯ ಉಚ್ಚೆಯ ಪರಿಣಾಮದಿಂದ ಚೇತರಿಸಿಕೊಳ್ಳಬೇಕಾದರೆ ಕಿವಿಗೆ ಸುಮಾರು ಒಂದು ಗಂಟೆಯೇ ಹಿಡಿಯಿತು. ಅದರ ಎಂಜಲು ಸುರಿಸುವ, ಹುಲ್ಲಿಗೆ ಬಾಯಿ ತಿಕ್ಕುವ ಗೋಳು ನೋಡಲಾರದೆ ಅದನ್ನು ಎಳೆದುಕೊಂಡು ಹೋಗಿ ಕೆರೆ ನೀರಿನಲ್ಲಿ ಬಾಯಿ ತೊಳೆದೆ. ಕಿವಿ ಆಮೇಲಿನಿಂದ ಕಪ್ಪೆ ಹಿಡಿಯಲು ಪ್ರಯತ್ನಿಸುವುದನ್ನೇ ಬಿಟ್ಟು ಬಿಟ್ಟಿತು. ಅಷ್ಟೇ ಅಲ್ಲ, ಅದು ಮನೆ ಮೆಟ್ಟಲು ಮೇಲೆ ಕುಳಿತಿದ್ದಾಗ ಎಲ್ಲಾದರೂ ಕುಂಡದ ಹೂವಿನ ಕುಂಡಗಳನ್ನಿಟ್ಟಿರ್ತಾರಲ್ಲ ಮನೆ ಮುಂದೆ, ಆ ಕುಂಡದ ಸಂದಿಯಿಂದ ಕಪ್ಪೆಗಳು ಹೊರಬಂದು ಅದರತ್ತ ಕುಪ್ಪಳಿಸಿದರೆ ಸಾಕು, ಅಲ್ಲಿಂದ ಓಡಿ ದೂರ ಹೋಗಿ ಕುಳಿತುಕೊಳ್ಳುತ್ತಿತ್ತು. ಇದು ಒಂದು ಘಟನೆ. ಇದು ಯಾವುದಕ್ಕೆ ನಾಲ್ಗೆಗೆ ಸಂಬಂಧಪಟ್ಟ ಹಾಗೆ. ಯಾಕೆಂದರೆ ಮುಖದ ಮೇಲೆ ಉಚ್ಚು ಹುಯ್ದಿದ್ರಿಂದ ಮೂಗು, ನಾಲಿಗೆ, ಬಾಯಿ ಎಲ್ಲ ಗಲ್ ಗಲೀಜು, ಕೆರೆತ ಇವೆಲ್ಲ ವೇಸ್ಟ್ ಅಲ್ವಾ? ಸ್ವೇದ ಅಂದರೆ ಬೆವರು, ಮೂತ್ರ ಅಂದರೆ ಉಚ್ಚೆ, ಮಲ ಅಂತ ಹೇಳ್ತಾರೆ. ಇವು ಮೂರು ಕೂಡ ವೇಸ್ಟ್ ವೇಸ್ಟ್ ದೇಹದಲ್ಲಿ ಇರಬಾರದ, ದೇಹದಿಂದ ಹೊರ ಹೋಗಬೇಕಾದ ತ್ಯಾಜ್ಯಗಳು ಸೈನ್ಸ್ ಪ್ರಕಾರ. ಇವು ದೇಹದಿಂದ ಹೊರ ಹೋಗಲೇಬೇಕು. ಉಳಿದು ಬಿಟ್ಟರೆ, ದೇಹದೊಳಗೆ ಉಳಿದು ಬಿಟ್ಟರೆ ಟಾಕ್ಸಿನ್, ವಿಷ ಆಗಿಬಿಡುತ್ತೆ ಅಂತ ಹೇಳುತ್ತೆ ಸೈನ್ಸು. ಅಂಥದ್ರಲ್ಲಿ ಅದನ್ನು ಮುಖಕ್ಕೆ ಹಾರಿಸಿದ್ರೆ ಕಡಿತ ಎಲ್ಲ ಎಲ್ಲ ಉಚ್ಚೆಗಳು ಅಷ್ಟೇ, ಮನುಷ್ಯರದ್ದು ಅಷ್ಟೇ. ಅದ ಅದು ಒಂದು ರಕ್ಷಣಾ ತಂತ್ರ ಅದಕ್ಕೆ. ಅದಕ್ಕೆ ಡೊಂಗರು ಕಪ್ಪೆಗೆ. ಕಪ್ಪೆ ಉಚ್ಚೆ ಕಿವಿಯ ಜಿಹ್ವೇಂದ್ರಿಯ, ಜಿಹ್ವೆ ಅಂದರೆ ನಾಲಿಗೆ, ಸೊ ನಾಲಿಗೆಗೆ ಬಿತ್ತು ನೀರು. ಜಿಹ್ವೇಂದ್ರಿಯದ ಮೇಲೆ ಮಾಡಿದ ದಾಳಿಗೆ ಅದು ಇನ್ನು ಜನ್ಮ ಜನ್ಮಾಂತರಕ್ಕೂ ಕಪ್ಪೆ ಸಹವಾಸ ಬೇಡ ಎಂದು ತೀರ್ಮಾನಿಸಿತ್ತು. ಆದರೆ ಇದಕ್ಕಿಂತ ತಮಾಷೆಯ ಸಂಗತಿ ಎಂದರೆ ಓಟುರುಕ ಆಮೆ ನನಗೂ ಪ್ಯಾರನಿಗೂ ಕಿವಿಗೂ ಬುದ್ಧಿ ಕಲಿಸಿದ್ದು. ಈ ಒಂದಾಯ್ತು ಘಟನೆ. ಎರಡನೇದು, ಮೊದಲನೇದೇನು ಸಾರಿ ಕಪ್ಪೆ, ಎರಡನೇದು ಆಮೆ. ಬರೀ ಓಟುರುಕ ಅಂತ ಬರದೇ ಇದ್ರೂ ಪರವಾಗಿಲ್ಲ, ಆಮೆ. ಆಮೆ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಇದು ಅಷ್ಟೇ ಚಿತ್ರದಲ್ಲೇ ನಾವು ನೋಡಿರೋದು. ನಾನಂತೂ ನಿಜವಾಗ ಆಮೆ ನೋಡೇ ಇಲ್ಲ. ಕೈಕಾಲುಗಳನ್ನೆಲ್ಲ ಒಳಗೆ ಎಳ್ಕೊಂಬಿಟ್ಟು ಒಂದು ಸೆಲ್ ಸೆಲ್ ಅಂದರೆ ಚಿಪ್ಪು, ಕಪ್ಪೆ ಚಿಪ್ಪು ಥರ ಕೂತ್ಕೊಂಡ್ಬಿಡುತ್ತಂತೆ. ಒಂದು ಹುಲಿ ಈ ಥರ ಕೈಕಾಲು ಒಳಗೆ ಎಳ್ಕೊಂಡಿದ್ದ ಆಮೆನ ಏನಾರು ಮಾಡಿ ಪುಡಿ ಪುಡಿ ಮಾಡಿಬಿಡ್ಬೇಕು ಅಂತ ಹೋರಾಡಿದ್ದನ್ನು ನಾನು ಯೂಟ್ಯೂಬಲ್ಲೋ ಎಲ್ಲೋ ಫೇಸ್ಬುಕ್ಕಲ್ಲೋ ಒಂದು ವೀಡಿಯೋ ನೋಡಿದೆ. ಆ ಥರ ಆಮೆ ಗಟ್ಟಿ ಅಂದರೆ ಗಟ್ಟಿ ಅದರ ದೇಹ, ಅದರಿಂದ ಕೈಕಾಲು ಒಳಗೆ ಎಳ್ಕೊಂಡ್ರೆ ಏನು ಮಾಡಿದ್ರು ಅದನ್ನು ಕೊಲ್ಲಕ್ಕಾಗಲ್ಲ, ದೇಹ ಗಟ್ಟಿಯಲ್ಲ. ಇದು ಭಗವಂತ ಕೊಟ್ಟಿರೋ ರಕ್ಷಣಾ ತಂತ್ರ. ಆಮೆ ನಾನು ನಿರುಪಾಯದ ನಿಸ್ಸಹಾಯಕ ಜೀವಿ ಎಂದು ತಿಳಿದಿದ್ದೆ. ನಾನು ಅಂತ ಮೊದಲು ಬರಬೇಕು, ನಾನು ಆಮೆಯು ನಿರುಪಾಯದ ನಿಸ್ಸಹಾಯಕ ಜೀವಿ ಎಂದು ತಿಳಿದಿದ್ದೆ. ಭೂಮಿಯ ಮೇಲೆ ಸಿಕ್ಕಿಬಿದ್ದರೆ ಅದಕ್ಕೆ ವೇಗವಾಗಿ ಓಡಿ ಹೋಗುವುದಕ್ಕೂ ಬರುವುದಿಲ್ಲ. ಕತೆ ಕೇಳಿದಿರಲ್ಲ, ಆಮೆ ಮತ್ತು ಮೊಲದ ಕತೆ. ಆಮೆನೇ ಗೆಲ್ಲುತ್ತೆ, ಯಾಕೆಂದರೆ ನಿಧಾನಕ್ಕೆ ಹೋಗುತ್ತೆ, ಮೊಲ ಬೇಗ ಓಡೋಗಲ್ಲ, ಎಲ್ಲೋ ನಿದ್ದೆ ಮಾಡುತ್ತೆ ಅಂತ ಆಮೆಗೆ ಬೇಗ ಬೇಗ ಹೋಗೋಕ್ಕಾಗಲ್ಲ. ಕೆರೆಯ ನಡುವೆ ಬಿದ್ದಿದ್ದ ಮರದ ತುಂಡಿನ ಮೇಲೆ ಕುಳಿತಿರುತ್ತಿದ್ದ ಓಟುರುಕಗಳನ್ನು ನೋಡಿದಾಗಲೆಲ್ಲ ಅವನ್ನು ಹತ್ತಿರದಿಂದ ನೋಡಬೇಕು ಎಂದೆನಿಸುತ್ತಿತ್ತು. ಒಮ್ಮೆ ಕೆರೆಯ ಅಂಚಿನ ಹುಲ್ಲಿನ ಮೇಲೆ ಆಮೆಯೊಂದು ಕುಳಿತಿತ್ತು. ಕೌಚಿ ಬಿದ್ದಿರುವ ಒಡಕಲು ಮಡಕೆಯ ತಳದಂತೆ ಕಾಣುತ್ತಿದ್ದ ಒಂದು ಒಡಕಲು ಮಡಕೆನ ಮುಗ್ಚಾಕ್ಬಿಟ್ರೆ, ಕೌಚಿ ಬಿದ್ದೋದು ಅಂದರೆ ಹೀಗೆ ತಲೆ ಕೆಳಗಾಗಿ ಬಿದ್ದುಬಿಟ್ರೆ ಡುಬ್ಬಗಿರುತ್ತಲ್ಲ, ಆ ಥರ ಕಾಣಿಸ್ತಾ ಇದೆ. ನನ್ನ ಹಿಂದಿದ್ದ ಪ್ಯಾರ ಕಿವಿ ಅಲ್ಲಿಗೆ ಬರುವ ಹೊತ್ತಿಗೆ ಆಮೆ ಮೆಲ್ಲಗೆ ಕೈಕಾಲು ಹೊರಹಾಕಿ ಕೆರೆಯ ಕಡೆಗೆ ನಡೆದು ಹೋಗುತ್ತಿತ್ತು. ಈ ಚಲಿಸುವ ಮಡಕೆಯ ಕಣ್ಣಿಗೆ ಕಂಡಿದ್ದೇ ತಡ ಪ್ಯಾರ ಛೂ ಕಿವಿ ಎಂದು ಕೂಗುತ್ತಾ ಓಡಿ ಅದನ್ನು ಸಮೀಪಿಸಿದ. ಕೆರೆ ಕೊಂಚ ದೂರವೇ ಇದ್ದುದರಿಂದ ಇನ್ನೂ ಓಡಿ ತಪ್ಪಿಸಿಕೊಳ್ಳುವುದು ಅಸಾಧ್ಯ ಎಂದು ಬಗೆದ ಆಮೆ ಕೈಕಾಲು ಒಳಗೆ ಎಳೆದುಕೊಂಡು ನಿಂತಲ್ಲೇ ಇತ್ತು. ಪ್ಯಾರ ಮತ್ತು ಕಿವಿ ಆಮೆಯನ್ನು ಸಮೀಪಿಸಿದಾಗ ಅದು ಕಬ್ಬಿಣದ ಡಬ್ಬಿಯಂತೆ ಬಿದ್ದಿತ್ತು. ಓಟುರುಕ ಆಮೆಗಳಿಗೆ ತಳಭಾಗದಲ್ಲೂ, ಸಾಮಾನ್ಯ ಪ್ರಾಣಿಗಳಿಗೆ ತಳಭಾಗದಲ್ಲಿ ತೆಳುವಾಗಿರುತ್ತೆ ಚರ್ಮ ಎಮ್ಮೆ ಹಸುಗಳಿಗೂ ಕೂಡ. ಆದರೆ ಇಲ್ಲಿ ತಳಭಾಗದಲ್ಲೂ ಬೆನ್ನ ಮೇಲಿದ್ದಂತೆಯೇ ಗಟ್ಟಿ ಚಿಪ್ಪು ಇರುತ್ತದೆ. ಯಾವ ಪ್ರಾಣಿಯೂ ಅದನ್ನು ಏನೂ ಮಾಡಲಾಗುವುದಿಲ್ಲ. ಕೆರೆಯ ಆಚೆ ದಡದಲ್ಲಿದ್ದ ನನಗೆ ಪ್ಯಾರ ಕಿವಿ ಆಮೆ ಬಳಿಗೆ ಓಡಿದ್ದು, ಅವರು ನಿಂತಿದ್ದು ಎಲ್ಲ ಕಾಣುತ್ತಿತ್ತು. ಕಿವಿ ಆಮೆಯನ್ನು ನೋಡಿ ಇದೇನು ಜಡವಸ್ತುವೋ ಜೀವಿಯೋ ತಿಳಿಯದೆ ಪ್ಯಾರನ ಮುಖ ನೋಡಿತು. ಪ್ಯಾರ ಕುತೂಹಲದಿಂದಲೋ ಅಥವಾ ಮನೆಗೆ ಒಯ್ಯಲೋ ಅದನ್ನು ಎತ್ತುತ್ತಿದ್ದ. ಕಂಡು ಕಂಡದ್ದನ್ನೆಲ್ಲ ಕೊಂದು ತಿನ್ನೋದೇ ಇವ್ರುಗಳ ಸ್ವಭಾವ. ಆದ್ದರಿಂದ ನಾನು ನೋಡುತ್ತಿದ್ದಂತೆಯೇ ಅದನ್ನು ಅರ್ಧ ಎತ್ತಿದ್ದವನು ದಪ್ಪನೆ ಎತ್ತಿ ಹಾಕಿ ಅಸಹನೆ ಸೂಚಿಸುತ್ತಾ ಮೂಗು ಮುಚ್ಚಿಕೊಂಡ. ಕಿವಿ ಸೀನುತ್ತಾ ತಲೆ ಕೊಡಗುತ್ತಾ ನಾನಿದ್ದಲ್ಲಿಗೆ ಓಡಿ ಬಂತು. ನನಗೆ ಆಶ್ಚರ್ಯ. ಯಾಕೋ ಏನಾಯ್ತೋ ಎಂದು ನಿಂತಲ್ಲಿಂದಲೇ ಕೂಗಿದೆ. ಮುಟ್ಟೋ ಹಂಗಿಲ್ಲ, ದುರ್ವಾಸನೆ ಕೊಡ್ತಿದೆ. ಆಗ ಉಚ್ಚೆ, ಈಗ ಹೂಸು ಅಷ್ಟೇ, ಅದನ್ನು ಬರೆಯೋದಕ್ಕಾಗಲ್ಲಲ್ಲ, ಅದಕ್ಕೆ ಹೀಗೆ ಬರಿತಾ ಇದ್ದಾರೆ. ಇವು ತೇಜಸ್ವಿ ಎಂತೆಂಥದೋ ಬರೆದೆಯಪ್ಪ ಎಂದು ಬೆರಳಿನಲ್ಲಿ ಮೂಗು ಮುಚ್ಚಿ ಹಿಡಿದೇ ಕೂಗಿದ. ಹೋಗೋ ಹೋಗೋ, ನೀನೇ ವಾಸನೆ ಕೊಟ್ಟು ಅದರ ಮೇಲೆ ಹೇಳ್ತಿದೀಯ ಅಷ್ಟೇ. ಥತ್ತೇರಿ, ನಾನ್ಯಾಕೆ ಕೊಡಲಿ, ಬಂದು ನೋಡಿ ಎಂದು ಪ್ಯಾರ ಆಚೆ ದಡದಿಂದ ಕೂಗಿದ. ನಾನು ಹತ್ತಿರ ಹೋದಾಗ ಯಾವ ವಾಸನೆಯೂ ಬರಲಿಲ್ಲ. ಪ್ಯಾರ ಮುಚ್ಚಿ ಹಿಡಿದಿದ್ದ ಮೂಗನ್ನು ತೆಗೆದು ಗಾಳಿ ಎಳೆದುಕೊಂಡು ಅರೈಸ್ಕಿ, ಎಲ್ಲೋಯ್ತು ವಾಸನೆ ಎಂದವ ಮತ್ತೆ ಅದು ವಾಸನೆ ಕೊಡುತ್ತದೋ ನೋಡಲು ಆಮೆಯನ್ನು ಎತ್ತಿದ. ಕೊಟ್ಟಿತು ನೋಡಿ ಮತ್ತೊಂದು ಸಾರಿ ದುರ್ವಾಸನೆ. ಕೊಳೆತ ಇಲಿಯನ್ನು ಮೂಗೊಳಗೆ ತುರುಕಿದಂತಾಗಿ. ಕೊಳೆತಿಲಿ ಮನೇಲಲ್ಲೆಲ್ಲೋ ಬಿದ್ದಿದ್ರೆ ವಾಸನೆ ತಡೆಯೋಕ್ಕಾಗಲ್ಲ, ಅದನ್ನು ಮೂಗೊಳಗೆ ಹಾಕ್ಬಿಟ್ರೆ ಏನಾಗಬಹುದು? ಹೊಟ್ಟೆ ತೊಳಸಿ ಬಂತು. ಥೂ ಥೂ ಎಸಿ ಮಾರಾಯ ಅದನ್ನು ಎಂದು ಕೂಗುತ್ತಾ ಮೂಗು ಮುಚ್ಚಿಕೊಂಡು ಓಡಿದೆ. ಅದನ್ನು ಮುಟ್ಟಲು ಪ್ಯಾರನಿಗೆ ಹೇಸಿಗೆಯಾಗಿ ಅದು ಕೆರೆಯೊಳಗೆ ಹೋಗಿ ಬೀಳುವಂತೆ ಕಾಲಿನಲ್ಲೇ ಒದ್ದು ಉಸಿರು ಕಚ್ಚಿ ಕಟ್ಟಿಕೊಂಡು ಓಡಿ ಬಂದ. ಕಪ್ಪೆ ಜಿಹ್ವೇಂದ್ರಿಯಕ್ಕೆ ದಾಳಿ ಮಾಡಿದರೆ, ನಾಲ್ಗೆಗೆ, ಮೂಗು ಮುಖದ ಮೇಲೆ ಉಚ್ಚೆ ಇದ್ಬಿಟ್ಟು ನಾಲ್ಗೆಗೆ ಮಾಡಿತ್ತು. ಜಿಹ್ವೇಂದ್ರಿಯ ನಾಲ್ಗೆ ಅಲ್ಲ. ಆಮೆ ನಮ್ಮ ಘ್ರಾಣೇಂದ್ರಿಯ, ಘ್ರಾಣೇಂದ್ರಿಯ ಅಂದರೆ ಮೂಗು, ಘ್ರಾಣ ಅಂದರೆ ಸುವ ವಾಸನೆ ತೆಗೆದುಕೊಳ್ಳುವ ಇಂದ್ರಿಯಕ್ಕೆ ಘ್ರಾಣೇಂದ್ರಿಯ ಅಂತಾರೆ. ಅಸ್ತವ್ಯಸ್ತಗೊಳಿಸಿತ್ತು. ಸೊ ಎರಡು ಇಂದ್ರಿಯಗಳ ಮೇಲೆ ದಾಳಿ ಮಾಡಿವೆ ಇವು. ರಕ್ಷಣಾ ತಂತ್ರ, ಹಿಡಿಯಕ್ಕೆ ಬಂದವರು ಓಡೋಗ್ಬಿಡಬೇಕು ದೂರ, ಅದಕ್ಕೆ ಇದನ್ನೆಲ್ಲ ಬಳಸ್ತಾ ಇವೆ ಅವು. ಇಂಥವೇ ಇನ್ನೊಂದು ತಮಾಷೆ ಎಂದರೆ ಹಂದಿ ಮರಿಗಳದ್ದು. ಒಮ್ಮೆ ಕೆರೆಯ ಬಳಿಯಿಂದ ನಾನು ಕಿ ನಾನು ಕಿವಿ ಇನ್ನೇನು ಮನೆಗೆ ಹಿಂದಿರುಗಲಿದ್ದೆವು. ಅಷ್ಟರಲ್ಲಿ ದಡಕ್ಕನೆ ಸದ್ದಾಯಿತು. ಕೆರೆಯ ಆ ಕಡೆ ದಟ್ಟವಾಗಿ ಬೆಳೆದಿದ್ದ ಜೊಂಡಿನಿಂದ ಒಂದು ಕಾಡು ಹಂದಿ ಮರಿ ಎದ್ದು ನಾಗಾಲೋಟದಲ್ಲಿ ಕಾಡಿನ ಕಡೆಗೆ ಓಡಿ ಹೋಯಿತು. ಹಿಂದಿನ ದಿನ ನಮ್ಮ ಮನೆ ಹಿಂದಿನ ಕಾಡಿಗೆ ಮಾಕಾನುಹಳ್ಳಿ ಕಡೆಯಿಂದ ಶಿಕಾರಿಗೆ ಬಂದವರು ಒಂದು ಮರಿ ಇರುವ ಕಾಡು ಹಂದಿ ಹೊಡೆದರಂತೆ, ಮರಿಗಳೆಲ್ಲ ತಪ್ಪಿಸಿಕೊಂಡವಂತೆ ಎಂದು ಮೇಸ್ತ್ರಿ ಹೇಳಿದ್ದ.
ಬಹುಶಃ ಅವರ ಅದರವೇ ಮರಿಗಳು ಇಲ್ಲಿಗೆ ಬಂದು ಅವಿತಿರಬೇಕೆಂದು ಯೋಚಿಸುತ್ತಿರಬೇಕಾದರೆ ದಡಕ್ಕನೆ ಇನ್ನೊಂದು ಕಾಡು ಹಂದಿ ಮರಿ ಎದ್ದು ಅದೇ ವೇಗದಲ್ಲಿ ಕಾಡಿನ ಕಡೆಗೆ ಓಡಿ ಹೋಯಿತು. ಅದನ್ನು ನೋಡುತ್ತಿದ್ದ ನಾನು ಇನ್ನೂ ಕಣ್ಣು ತಿರುಗಿಸಿಲ್ಲ, ಮತ್ತು ಒಂದು ಹಂದಿ ಮರಿ ನೆಗೆದು ಅದೇ ದಿಕ್ಕು ಹಿಡಿಯಿತು. ತುಂಬ ಹಸಿವಾಗಿ ಮನೆಗೆ ಹೊರಟಿದ್ದೆ. ಆದರೂ ಆ ಜೊಂಡಿನಲ್ಲಿ ಅಡಗಿಕೊಂಡು ಇವೇನು ಮಾಡುತ್ತಿದ್ದುವು ನೋಡಬೇಕೆಂದು ಅನ್ನಿಸಿತು. ಅಡ್ಡ ಇದ್ದ ಹಳ್ಳ ಇಳಿದು ಹತ್ತಿ ಆಚೆ ಇದ್ದ ಕೆಂಜಿಗೆ ಪೊದೆಯೊಳಗೆ ನುಗ್ಗಿ ಜೊಂಡನ್ನು ಸಮೀಪಿಸಿದೆ. ಆ ಹಂದಿ ಮರಿಗಳೇನು ತೀರ ಚಿಕ್ಕವಿರಲಿಲ್ಲ, ನಾಲ್ಕಾರು ತಿಂಗಳು ವಯಸ್ಸಾದವಿರಬೇಕು. ಕಿವಿಯಷ್ಟೇ ಎತ್ತರ ಇದ್ದುವು. ನಾನು ಜೊಂಡನ್ನು ಸಮೀಪಿಸಿದಾಗ ಕಿವಿಗೆ ಓಡಿ ಹೋದ ಹಂದಿಗಳ ವಾಸನೆ ಸಿಕ್ಕಿರಬೇಕು. ವಾಸನೆ ಹಿಡಿಯುತ್ತಾ ಅತ್ತಿತ್ತ ತಿರುಗಲಾರಂಭಿಸಿತು. ನಾನು ಜೊಂಡಿನ ಒಳಗೆ ಇಣುಕಿ ನೋಡುತ್ತಲೂ ಅಲ್ಲಿದ್ದ ಇನ್ನೊಂದು ಕಾಡು ಹಂದಿ ಮರಿ ನೆಗೆದು ಓಡಲಾರಂಭಿಸಿತು. ನನ್ನ ಬಳಿ ಕೋವಿಯೂ ಇರಲಿಲ್ಲ, ನಾನು ಶಿಕಾರಿಗೆ ಬಂದೂ ಇರಲಿಲ್ಲ. ಆದರೂ ಕಾಡು ಹಂದಿಗಳು ಕಣ್ಣೆದೆರೆ ನೆಗೆದು ಓಡಿದರೆ ಯಾರಿಗೆ ತಾನೇ ತಾಳ್ಮೆಯಿಂದ ಸುಮ್ಮನಿರಲು ಸಾಧ್ಯ? ಕಿವಿಯನ್ನು ಕರೆಯುತ್ತಾ ಹಂದಿ ಮರಿ ಹಿಂದೆ ಓಡಿದೆ. ಆ ಹಂದಿ ಮರಿ ಮಿಕ್ಕ ಮರಿಗಳಂತೆ ನೇರವಾಗಿ ಕಾಡಿಗೆ ಓಡಿದ್ದರೆ ನನ್ನಿಂದ ಅದನ್ನು ಹಿಂಬಾಲಿಸಲು ಸಾಧ್ಯವೇ ಇರಲಿಲ್ಲ. ಆದರೆ ಗಲಾ ಗಲಾಟೆ ಮಾಡುತ್ತಾ ನಾನು ಅದರ ಬೆನ್ನು ಹತ್ತಿದ್ದನ್ನು ನೋಡಿದ ಆ ಹಂದಿ ಮರಿ ಅಲ್ಲೇ ಇದ್ದ ಕೆಂಜಿಗೆ ಮಟ್ಟಿನೊಳಗೆ, ಮಟ್ಟು ಅಂದರೆ ಪೊದೆ ಅಂತ, ಅಡಗಿ ಕುಳಿತಿತು. ಅಷ್ಟರಲ್ಲಿ ಎಲ್ಲೋ ಇದ್ದ ಕಿವಿ ನನ್ನ ಬಳಿಗೆ ಓಡಿ ಬಂದು ಕೆಂಜಿಗೆ ಪೊದೆಯೊಳಗೆ ನುಗ್ಗಿತು. ಅಲ್ಲಿಂದ ಹೊರನುಗ್ಗಿದ ಹಂದಿ ಮರಿಯನ್ನು ಕಿವಿ ಬೆನ್ನಟ್ಟಿತು. ಆದರೂ ಸುಲಭವಾಗಿ ಹಂದಿ ಮರಿ ಓಡಿ ಕಾಡು ಸೇರಿಕೊಳ್ಳಬಹುದಿತ್ತು. ಆದರೆ ದಾರಿಯಲ್ಲಿ ಅದಕ್ಕೆ ಊರಿನ ಇನ್ನೊಂದು ನಾಯಿ ಅಡ್ಡ ಆಯಿತು. ಹಂದಿ ಮರಿ ಗಾಬರಿಯಲ್ಲಿ ತೋಟದ ಕಡೆಗೆ ತಿರುಗಿತು. ಕಿವಿಯೊಡನೆ ಆ ಹೊಸ ನಾಯಿಯೂ ಸೇರಿಕೊಂಡು ಹಂದಿ ಮರಿಯನ್ನು ಅಟ್ಟಲು ಶುರು ಮಾಡಿತು. ದಿಕ್ಕು ತಪ್ಪಿದಂತಾದ ಹಂದಿ ಮರಿ ತೋಟದಲ್ಲಿ ಅಡಾದಿಡ್ಡಿ ಓಡಾಡಿ ಸುಸ್ತಾಯಿತು. ಬಾಳೆಗಿಡದ ಬಳಿ ದಿಣ್ಣೆ ಹತ್ತುತ್ತಿರಬೇಕಾದರೆ ಕಿವಿ ಓಡಿ ಹೋಗಿ ಹಂದಿ ಮರಿಯ ಕುತ್ತಿಗೆಗೆ ಬಾಯಿ ಹಾಕೇ ಬಿಟ್ಟಿತು. ನನಗೆ ಅದನ್ನು ಹಿಡಿಯಬೇಕೆಂದಿತ್ತೆ ಹೊರತು ಸಾಯಿಸಲು ಇಷ್ಟವಿರಲಿಲ್ಲ. ಎರಡು ನಾಯಿಗಳು ಸೇರಿ ಕಚ್ಚಿ ಕೊಂದೇ ಬಿಡಬಹುದೆಂದು ಬಿಡಿಸಿಕೊಳ್ಳಲು ನಾನು ಓಡಿದೆ. ಹಂದಿಮರಿಗೆ ರೇಗಿದರೆ ತಿರುಗಿ ನಾಯಿಗಳಿಗೆ ತಿವಿದೋ ಕಚ್ಚಿಯೋ ಹೆದರಿಸಬಹುದೆಂದು ತಿಳಿದಿದ್ದೆ. ಆದರೆ ಹಂದಿಮರಿ ಹಾಗೆ ಮಾಡದೆ ಕುರಿಯೋ ಎಂದು ನೀಳವಾಗಿ ಭಯಂಕರವಾಗಿ ಕಿರುಚಿತು. ಕಿವಿಗಳಿಗೆ ಕಾದ ಕಬ್ಬಿಣ ಹುಯ್ದಂತೆ ಇದ್ದ ಈ ಭೀಕರ ಕಿರುಚಾಟದಿಂದ ನಾಯಿಗಳೆರಡಕ್ಕೂ ಅವ್ಯಕ್ತ ಭೀತಿ ಶುರುವಾಯಿತು. ಕಿವಿ ಈ ನರಕದ ತುತ್ತೂರಿಯಂತಿದ್ದ ಈ ಸದ್ದಿಗೆ ಹೆದರಿ ಅದರ ಕುತ್ತಿಗೆ ಬಿಟ್ಟಿತು. ಓಡಿ ಹೋಗದೆ ತಿರುಗಿ ನಿಂತ ಹಂದಿಮರಿ ನಾಯಿಗಳ ಮೇಲೆ ಆಕ್ರಮಣ ಮಾಡದೆ ಮತ್ತೊಮ್ಮೆ ಬಾಯ್ದೆರೆದು ನಾಯಿಗಳ ಮುಖಕ್ಕೆ ಕುರಿಯೋ ಎಂದು ಭೀಕರವಾಗಿ ಅರಚಿತು. ತಲೆ ಸೀಳಿ ಹೋಗುವಂತೆ ಬಂದ ಆ ಭೀಕರ ಸದ್ದಿಗೆ ಗಾಬರಿ ಬಿದ್ದ ನಾಯಿಗಳು ಹೆದರಿ ನಾಲ್ಕು ಹೆಜ್ಜೆ ಹಿಂದೆ ಬಂದವು. ಅವು ಆಗಲೇ ತೀರ್ಮಾನಕ್ಕೆ ಬಂದಿದ್ದವೆಂದು ಕಾಣುತ್ತದೆ. ಇನ್ನೊಮ್ಮೆ ಹಂದಿಮರಿ ಕೂಗ ಆರಂಭಿಸುತ್ತಲೂ ಆ ರೌರವ ನಿನಾದ, ನಿನಾದ ಅಂದರೆ ಶಬ್ದ, ಕೇಳಲಾರದೆ ಬಾಲ ಮುದುರಿಕೊಂಡು ದೂರ ಹೋದವು. ನಾಯಿಗಳು ಅತ್ತ ಹೋದೊಡನೆ ಹಂದಿ ನಿರಾತಂಕವಾಗಿ ಓಡಿ ಕಾಡು ಸೇರಿತು. ಆದರೆ ಕೊಂಚ ಹೊತ್ತಿನೊಳಗೆ ತೋಟದ ಆಳುಗಳು, ಗದ್ದೆ ಕೆಲಸ ಮಾಡುತ್ತಿದ್ದವರು, ದನ ಕಾಯುವ ರಾಮನು ಓಡೋಡುತ್ತಾ ಬಂದರು. ಎಲ್ಲ ಏನಾಯಿತು ಏನಾಯಿತು ಎಂದು ಗಾಬರಿಯಲ್ಲಿ ವಿಚಾರಿಸಿದರು. ಬಹುಶಃ ಅವರಾರೂ ಇಂಥ ಕರ್ಕಶನಾದವನ್ನು ಅವರ ಜೀವಮಾನದಲ್ಲಿ ಕೇಳೇ ಇರಲಿಲ್ಲವೆಂದು ಕಾಣುತ್ತದೆ. ನಾನು ಹಂದಿ ಮರಿ ಕೂಗಿದ್ದು ಎಂದಾಗ ಅವು ಇಷ್ಟು ಭೀಕರವಾಗಿ ಅರಚುತ್ತವೆಯೇ ಎಂದು ಆಶ್ಚರ್ಯಪಟ್ಟರು. ಇಲ್ಲಿ ಕಿವಿ ಕಿವಿ ಎನ್ನುವ ಇಂದ್ರಿಯ ಅಂತ ಹೇಳ್ತಾ ಇಲ್ಲ, ಕಿವಿ ಕೇಳಿಸಿಕೊಳ್ಳುವ ಇಂದ್ರಿಯ, ಶ್ರವಣೇಂದ್ರಿಯ ಅಂತ ಕರಿಬೇಕು. ಅದೇನು ಘ್ರಾಣೇಂದ್ರಿಯ ಅಂತ ಕರೆದ್ರಲ್ಲ, ಹಾಗೆ ಕರೆಯೋದಾದರೆ. ಅದರಿಂದ ಇದ್ರ ಮೇಲೆ ಹತ್ತು ನಂಬರ್ನ ಒಂದು ಪ್ರಶ್ನೆಯೂ ಬಂದ್ಬಿಡ್ಬೋದು, ಕೆರೆಯ ದಡದಲ್ಲಿ ತೇಜಸ್ವಿಯವರು ನೋಡಿದ್ದು ಏನೇನು ಅಂತ. ಆಮೇಲೆ ಎರಡೆರಡೇ ಅಂಕಗಳ ಪ್ರಶ್ನೆ ಏನು ಬರುತ್ತೆ ಅಂತ ಉದ್ದಕ್ಕೂ ಹೇಳ್ಕೊಂಡು ಬಂದಿದ್ದೀನಿ. ಆದ್ದರಿಂದ ಇದನ್ನು ಪ್ರತ್ಯೇಕವಾಗಿ ತೇಜ್ ತೇಜಸ್ವಿ ಪರಿಸರ ಎಲ್ಲ ಎಲ್ಲ ಸೇರ್ಕೊಂಡ್ಬಿಡುತ್ತೆ. ಬೇರೆ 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 ವಾಸ್ತವ ನಾವು ನಾವು ಪರಿಸರನೇ, ಪರಿಸರದ ಮಧ್ಯದಲ್ಲೇ ನಾವು ಇರೋದ್ರಿಂದ ಅದರಿಂದ ಎಲ್ಲ ಒಟ್ಟಿಗೆ ಸೇರಿಕೊಂಡು ಇಲ್ಲಿ ಬರ್ತದೆ. ನಮಸ್ಕಾರ.